ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಪಾನಿಪುರಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಅರ್ಧ ಕಪ್ಪಷ್ಟು ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ ನೋಡಿ. ಅರ್ಧ ಕಪ್ಪು ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ. ಅದೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಎರಡು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚುಟ್ಕಿಯಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ. ಇದಕ್ಕೆ ಒನ್ ಫೋರ್ತ್ ಕಪ್ಪಷ್ಟು ಬಿಸಿನೀರು, ಬಿಸಿ ಬಿಸಿ ಇರಬೇಕು, ಬಿಸಿ ನೀರು ನೋಡಿ ಕುದೀತಾ ಇರಬೇಕು, ಆ ಥರ ಬಿಸಿನೀರು ಹಾಕ್ಕೊಳ್ಬೇಕು. ಒಂದು ಸ್ಪೂನ್ ತಗೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಂಬರೋಣ. ಬಿಸಿ ಇರುತ್ತಲ್ಲ ಅದಕ್ಕೇನೆ ನೋಡಿ ಎಲ್ಲ ಇಟ್ಟು ಕಲ್ಸ್ಕೊಂಬಿಡ್ಬೇಕು. ನೋಡಿ, ಅರ್ಧ ಕಪ್ಪು ಉಪ್ಪಿಟ್ಟು ರವೆ, ಎರಡು ಸ್ಪೂನಷ್ಟು ಮೈದಾ, ಒನ್ ಫೋರ್ತ್ ಕಪ್ಪು ಬಿಸಿನೀರು. ಬಿಸಿನೀರು ಕುದೀತಾ ಇರಬೇಕು ಅಂತ ಬಿಸಿನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಈ ಥರ ನಾದ್ಕೊಳ್ಳೋಣ. ಕರೆಕ್ಟ್ ಅಳತೆ ಆಯಿತು ನೋಡಿ. ಒಂದು ತಟ್ಟೆ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡೋಣ. ಈಗ ನಾವು ಗ್ರೀನ್ ಚಟ್ನಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಜಾರ್ ತಗೊಂಡಿದ್ದೀನಿ. ಜಾರ್ಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಪುದೀನ ತಗೊಳ್ತಾ ಇದ್ದೀನಿ. ಒಂದು ನಾಲ್ಕು ಪೀಸು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಿಷ್ಟೇ ಪೀಸು ಒಂದು ನಾಲ್ಕು ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಏಳೆಂಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದಿಷ್ಟೇ ಇಷ್ಟು ಮಾವಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೋತಾಪುರಿ ಒಂದಿಷ್ಟೇ ಇಷ್ಟು ಕಟ್ ಮಾಡಿ ಹಾಕೊಳ್ಳೋಣ. ಟೇಸ್ಟಿಯಾಗಿರುತ್ತೆ ಪಾನಿ. ಚಟ್ನಿಗೆ ಒಂದೆರಡೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆವಾಗಲೇ ನಾನು ಮರ್ತೋದೆ ಹಾಕೋಕ್ಕೆ, ಇವಾಗ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದು ರುಬ್ಕೊಳ್ಳಿ. ಒಂದು ಐವತ್ತು ಗ್ರಾಮ್ ಹುಣ್ಸೆಹಣ್ಣು ತಗೊಂಡು ನಾನು ನೆನೆ ಹಾಕಿದ್ದೆ. ಇದು ಸ್ವೀಟ್ ಚಟ್ನಿ ಮಾಡೋಕ್ಕೆ. ಇದು ಇದೆಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿ ಹಿಸುಕೋಬೇಕು. ಈ ಥರ ನಾನೆಲ್ಲ ಚೂಚ್ಕೊಂಡಿದ್ದೀನಿ ಚೆನ್ನಾಗಿ. ಇದು ಸೋಸ್ಕೊಳ್ಳೋಣ. ಇದು ಸೋಸ್ಕೊಂಬಿಡೋಣ ನೋಡಿ, ಚೆನ್ನಾಗಿ ಸೋಸ್ಕೊಳ್ಳೋಣ, ಉಜ್ಕೊಂಬಿಡೋಣ. ಆ ಪಲ್ಪೆಲ್ಲ ಆಚೆ ಬಂದ್ಬಿಡುತ್ತೆ ಅಂತ ಇದು ತೆಗೆದ್ಕೊಂಡಿದ್ದೀನಿ ನೋಡಿ. ಸೋಸ್ಕೊಂಡ್ರೆ ಈ ಥರ ನೀರು ಬರುತ್ತೆ. ನಾನು ಐವತ್ತು ಗ್ರಾಮಷ್ಟು ಹುಣಸೆಹಣ್ಣು ನೆನೆ ಹಾಕಿದ್ದೆ. ಇದಕ್ಕೆ ನೂರು ಗ್ರಾಮಷ್ಟು ಬೆಲ್ಲ ಸೇರಿಸ್ಬೇಕು. ಇದು ಸ್ವಲ್ಪ ಕುದಿಸ್ಬೇಕಾಗುತ್ತೆ. ನಾನು ಸ್ಟವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಈ ಹುಣಸೆಹಣ್ಣು ನೀರು ಹಾಕೊಂಬಿಡೋಣ. ಮತ್ತು ಇದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೂರು ಗ್ರಾಮ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಐವತ್ತು ಗ್ರಾಮ್ ತಗೊಂಡ್ರೆ ನೂರು ಗ್ರಾಮ್ ಅಷ್ಟು ಬೆಲ್ಲ ಹಾಕ್ಕೊಳ್ಬೇಕು ನಾವು. ಇದು ಸ್ವಲ್ಪ ಕುದಿಯೋಕ್ಕೆ ಬರಲಿ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಕುದಿಯೋಕ್ಕೆ ಬರಲಿ.
ನೋಡಿ, ಇದು ಕುದಿಯೋಕೆ ಬರ್ತಾ ಇದೆ. ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಇವಾಗ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸೋಣ. ಇದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಖಾರ ಪುಡಿ ತುಂಬ ಖಾರ ಇದ್ದರೆ ಒಂದು ಅರ್ಧ ಸ್ಪೂನಷ್ಟು ಹಾಕಿ. ನಂದು ಖಾರ ತುಂಬ ಕಮ್ಮಿ ಇದೆ, ಅದಕ್ಕೆ ನಾನು ಒಂದು ಸ್ಪೂನ್ ಹಾಕಿದ್ದೀನಿ. ಒಂದು ಅರ್ಧ ಇಂಚು ಶುಂಠಿ ತಗೊಂಡು ತುರ್ಕೊಂಡಿದ್ದೀನಿ, ಅದು ಹಾಕೊಂಡ್ಬಿಡ್ತಾ ಇದ್ದೀನಿ. ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಿಮಗೆ ಶುಂಠಿ ಪುಡಿ ಬರುತ್ತಲ್ಲ, ಅದು ಹಾಕ್ಕೊಳ್ಳಿ ಒಂದು ಅರ್ಧ ಸ್ಪೂನಷ್ಟು. ಇಲ್ಲಾಂದ್ರೂ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಬೋದು. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದು ಐದು ನಿಮಿಷ ಕುದ್ದಿದೆ, ಈಗ ಇದಾಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಗಟ್ಟಿಯಾಗಾದರೂ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಲ್ಲ ಹುಣಸೆ ನೆನೆ ಹಾಕೋಕ್ಕೆ, ಅದಕ್ಕೆ ಸ್ವಲ್ಪ ನಾನು ನೀರಂಗೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ಸ್ವೀಟ್ ಚಟ್ನಿ ರೆಡಿ ಆಯಿತು. ನಾನು ಐವತ್ತು ಗ್ರಾಮ್ ಹುಣಸೆಹಣ್ಣು ತಗೊಂಡು ಒಂದು ಕಪ್ ಆಗುವಷ್ಟು ನೀರು ಹಾಕಿ ನೆನೆಸಿಕ್ಕಿದ್ದೆ ಅದು. ಈಗ ಇದಾಗಿದೆ, ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಹಿಟ್ಟು ಕಲಸಿ ಒಂದು ಹದಿನೈದು ನಿಮಿಷ ಆಗಿದೆ. ಸ್ವಲ್ಪ ಇದು ನಾದ್ಕೊಳ್ಳೋಣ. ನೋಡಿ, ಇದು ನಾದ್ಕೊಳ್ಳೋಣ. ಒಂದು ಐದು ನಿಮಿಷ ಚೆನ್ನಾಗಿ ಈ ಥರ ನಾದ್ಕೊಂಬಿಡೋಣ. ಇನ್ನು ಇವಾಗ ನಾವು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಒಂದಿಷ್ಟು ತಗೊ ಹಿಟ್ಟು ತಗೊಳ್ಳೋಣ, ಈ ಥರ ಉಂಡೆ ಮಾಡ್ಕೊಳ್ಳೋಣ. ಈ ಥರನೇ ಎಲ್ಲ ಮಾಡ್ಕೋಬೇಕು. ಈ ಉಂಡೆ ಇದೆಯಲ್ವ, ಆ ಉಂಡೆಗೆ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ನಾವೇನು ಉಂಡೆ ಕಟ್ಟಿದ್ವಲ್ಲ ಅದನ್ನು ಈ ಥರ ಮಾಡ್ಕೊಂಡು ಇಷ್ಟಿಷ್ಟು ಮೈದಾ ಹಿಟ್ಟು ತಗೊಂಡು ಸ್ವಲ್ಪ ಎಲ್ಲ ಈ ಥರ ಸ್ಪ್ರಿಂಕಲ್ ಮಾಡಿಕೊಂಡು ಈ ಥರ ಅಂಟ್ಕೊಳ್ಳಲ್ಲ ಅಂತ ಅಷ್ಟೇ ನೋಡಿ, ಈ ಥರ ಮಾಡ್ಕೊಂಬರ್ಬೇಕು. ಒಂದು ಉಂಡೆ ತಗೋಬೇಕು, ತಿರ್ಗಾ ಪ್ಲೇಟ್ ಮುಚ್ಚಿಬಿಡ್ಬೇಕು, ಇಲ್ಲಾಂದರೆ ಹಿಟ್ಟು ಆರೋಗ್ಬಿಡುತ್ತೆ. ಬಂದು ಒಂದು ಹಿಟ್ಟು ತಗೊಂಡು ನಾವು ಈ ಥರ ಉದ್ದಕ್ಕೂ ಲಟ್ಟಿಸ್ಕೋಬೋದು, ರೌಂಡಾಗಿ ಕೂಡ ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಲಟ್ಟಿಸ್ಕೊಂಡು ಒಂದು ಪ್ಲೇಟ್ಗೆ ಹಿಂಗೆ ಇಟ್ಕೊತಾ ಬರಬೇಕು.
ಇದು ಹಾಗೆ ಇಟ್ಕೊಳ್ತಾ ಬರಬೇಕು. ನಾವು ಯಾವುದು ಮುಂಚೆ ಲಟ್ಸಿರ್ತೀವಲ್ಲ ಅದೇನೇ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊ, ಈ ಥರನೇ ಎಲ್ಲ ಮಾಡಬೇಕು. ಈ ಥರ ಮಾಡ್ಕೊ. ಇನ್ನೂ ಚಿಕ್ಕದಾಗಿ ಮಾಡಿಕೊಂಡ್ರೆ ತುಂಬ ಆಗುತ್ತೆ. ನಾನು ದೊಡ್ಡದಾಗಿ ಮಾಡ್ತಾಯಿದ್ದೀನಲ್ಲ ನೋಡಿ, ನೋಡಿ ಈ ಥರ ನಾವು ಇಟ್ಕೊಳ್ತಾ ಬರಬೇಕು ಅಂತ ತಟ್ಟೆಯಲ್ಲಿ. ನಾನೆಲ್ಲ ಒತ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡ್ಕೋಬೇಕು. ಇನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ. ಚಿಕ್ಕದಂದರೆ ಒಂದು ನಲ್ವತ್ತಷ್ಟು ಬರುತ್ತೆ. ನಾನು ದೊಡ್ಡ ದೊಡ್ಡ ಮಾಡಿದ್ದೀನಿ, ಒಂದು ಇಪ್ಪತ್ತೈದಷ್ಟು ಬಂದಿದೆ ನನಗೆ ನೋಡಿ. ಈಗ ಎಣ್ಣೆ ಕಾಯಕ್ಕೆ ಇಡೋಣ. ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಒಂದೊಂದೇ ಪೂರಿ ಇದ್ರೊಳಗಡೆ ಹಾಕೋಣ. ಹಾಗೆ ನಾನು ಎಲ್ಲ ಸ್ವಲ್ಪ ಕೆಂಪಣ್ಣ ಬರೋವರೆಗೂ ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಂಬೋಣ. ಇದು ಹೆಂಗೆ ಉಬ್ತಾ ಇದೆ ಹಾಗೆ ಕೂಡ ಎಲ್ಲ ಮಾಡ್ಕೊಂಡು ಬರ್ತೀನಿ ನೋಡಿ. ನಾನು ಪೂರಿ ಎಲ್ಲ ಸುಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕಿದು. ಇದೊಂದು ಪಕ್ಕಕ್ಕೆ ಇಟ್ಕೊಳ್ಬೇಡ. ಅಷ್ಟರಲ್ಲಿ ನಾನೊಂದು ಎರಡು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ. ಆ ಪೂರಿಯಲ್ಲಿ ಇರ್ತಾರಲ್ಲ ಅದಕ್ಕೇನೆ ನೋಡಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಅಷ್ಟು ಹಾಕ್ಬಿಡೋಣ. ಇದಕ್ಕೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಚಾಟ್ ಮಸಾಲೆ ಹಾಕೊಂಬಿಡೋಣ. ಸ್ವಲ್ಪ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಇದು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಈ ಗ್ರೀನ್ ಚಟ್ನಿ ಹಾಕ್ಕೊಂಬಿಡೋಣ. ಒಂದೂವರೆ ಲೋಟ ನೀರು ಹಾಕ್ಕೊಳ್ಳೋಣ. ಒಂದು ಲೋಟ ಹಾಕಿದ್ದೀನಿ, ಇದೊಂದು ಅರ್ಧ ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೂಂದಿದ್ರೆ ಕೂಡ ಹಾಕ್ಕೊಳ್ಳಿ ನೀವು ನೋಡಿ.
ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಒಂದೇ ಸತಿ ಉಪ್ಪು ಹಾಕ್ಕೊಂಬಿಡ್ಬೇಡಿ. ಇದಕ್ಕೆ ಐಸ್ ಕ್ಯೂಬ್ ಕೂಡ ಹಾಕ್ಕೊಳ್ತಾ ಇದ್ದೀನಿ, ತಣ್ಣಗಿರಲಿ ಪಾನಿ ಅಂತ. ನಾನೇನು ಮಾಡ್ತೀನಿ ಅಂದರೆ, ನಾನು ಇದಕ್ಕೇ ಸ್ವೀಟ್ ಪಾನಿ ಮಿಕ್ಸ್ ಮಾಡ್ಕೊಂಬರ್ತೀನಿ. ಅರ್ಧ ಸೌಟಷ್ಟು ಸ್ವೀಟ್ ಪಾನಿ ಮಿಕ್ಸ್ ಮಾಡ್ಕೊಂಬರ್ತೀನಿ ಇದಕ್ಕೆ. ಪಾನಿ ಆಗೋಯ್ತು. ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಬಿಡ್ತೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಬಿಡ್ತೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಜೀರಿಗೆ ಪುಡಿ ಹಾಕಿದ್ರೆ. ಇವಾಗ ಪಾನಿ ರೆಡಿ ಆಗೋಯ್ತು ನೋಡಿ. ಈ ಥರ ಮಾಡ್ಕೊಳ್ತೀನಿ ಎಲ್ಲನೂ. ಈ ಥರ ಹೊಡ್ಕೊಳ್ಳೋಣ. ಇದು ಹೊಡ್ಕೊಂಡು ಸ್ವಲ್ಪ ಈ ಆಲೂಗಡ್ಡೆದು ಒಳಗಡೆ ಫಿಲ್ಲಿಂಗ್ ತುಂಬಿಕೊಳ್ಳೋಣ ಈ ಥರ. ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಫಿಲ್ಲಿಂಗ್ ತಗೊಳ್ಳೋಣ. ಈ ಥರ ಫಿಲ್ಲಿಂಗ್ ಮಾಡ್ಕೋಬೇಕು. ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದು ಕಾಂಗ್ರೆಸ್ ಅಂತಾರಲ್ಲ, ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ. ಬೇಕಾದರೆ ನೀವು ಬಟಾಣಿ ಹಾಕ್ಕೊಳ್ಬೋದು ಇದಕ್ಕೆ, ಕಡಲೆಕಾಳು ಬೇಯಿಸಾಕ್ತಾರಲ್ವ ಅದನ್ನು ಹಾಕ್ಕೊಳ್ಬೋದು. ನಿಮ್ಗೇನು ಬೇಕು ಫಿಲ್ಲಿಂಗು ಅದು ಮಾಡ್ಕೊಳ್ಬೋದು. ಈಗ ಪಾನಿ ಇದೆಲ್ಲ ಹಾಕ್ಕೊಂಡು ನೋಡಿ, ಪಾನಿ ತುಂಬಿಸ್ಕೊಂಡು ತಿಂತಾ ಇರೋದೇನು ಟೇಸ್ಟ್ ಮಾಡೋಣ. ಹ್ಞೂ ನೋಡಿ, ಪಾನಿಪುರಿ ರೆಡಿ ಆಯಿತು. ಬೇಕಂದರೆ ಈ ಥರ ಈ ಥರ ತುಂಬಿಸ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಈ ಪಾನಿಪುರಿ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ನಿಲ್ಸೋಕ್ಕೆ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿ ಬಂದಿದೆ.